ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಬೀದರ್ನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ದಲಿತ ರಕ್ಷಣಾ ಹೋರಾಟ ಸಮಿರಿ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಹಳ್ಳಿಖೇಡ್ ಅವರ ನೇತೃತ್ವದಲ್ಲಿ ಸಾಹಿತ್ಯ ರತ್ನ ಲೋಕಶಾಹಿರ ಅಣ್ಣಾಭಾವು ಸಾಠೆಯವರ ನೂರ ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾದರ್ ಚೆನ್ನಯ್ಯ ಹೋರಾಟ ಸಮಿತಿಯ ರಮೇಶ್ ಕಟ್ಟಿ, ಸ್ವಾಮಿದಾಸ್ ಕೆಂಪ್ನೂರ್ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದುಳಿದ ದೀನ ದಲಿತರ ಶೋಷಿತ ವರ್ಗದವರ ಏಳ್ಗೆಗಾಗಿ ದುಡಿದಿದ್ದಾರೆ. ಅವರ ಸಮಕಾಲೀನವರಾದ ಅಣ್ಣಾಭಾವು ಸಾಠೆಯವರು ಶೋಷಿತರ ಹಿಂದುಳಿದ ವರ್ಗದವರಿಗಾಗಿ ಧ್ವನಿ ಎತ್ತಿದ್ದಾರೆ, ಪರ ನಿಂತಿದ್ದಾರೆ. ಅಣ್ಣಾಭಾವು ಸಾಠೆಯವರು ಕೇವಲ ಒಂದೂವರೆ ತಿಂಗಳ ಕಾಲ ಮಾತ್ರ ಶಾಲೆಗೆ ಹೋಗಿ ಶಿಕ್ಷಣ ಪಡೆದಿದ್ದಾರೆ. ಆದರೆ ಅಲ್ಲಿಯ ಕೀಳರಿಮೆ, ಜಾತಿ ಭೇದ ಭಾವ ನೋಡಿ ಶಾಲೆಗೆ ಹೋಗುವುದನ್ನು ಬಿಟ್ಟು ಬೀದಿ ಬೀದಿಯಲ್ಲಿ ಓದಿ ತನ್ನ ಮೂಲ ಪ್ರತಿಭೆಯಿಂದಲೇ ಮಹಾನ್ ಸಾಹಿತಿಯಾಗಿ, ಕಲಾವಿದನಾಗಿ, ಹೋರಾಟಗಾರನಾಗಿ ಬೆಳೆದು ಅನೇಕರಿಗೆ ಪ್ರೇರಣೆಯಾಗಿದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಅಣ್ಣಾಭಾವು ಸಾಠೆಯವರ ದೊಡ್ಡ ಪ್ರತಿಮೆ ಇದ್ದು ಅದನ್ನು ಇವತ್ತಿಗೂ ಅಲ್ಲಿಯವರು ಪೂಜಿಸುತ್ತಾರೆ. ಅದು ನಮ್ಮ ಹೆಮ್ಮೆಯಾಗಿದೆ. ಸಾಠೆಯವರ ಸಾಹಿತ್ಯ ಕೃತಿಗಳ ಕುರಿತು ವಿಶೇಷ ಅಧ್ಯಯನ ಕೂಡ ನಡೆಯುತ್ತಿವೆ. ವಿಶ್ವವಿದ್ಯಾಲಯಗಳಲ್ಲಿ ಅವರ ಹೆಸರಿನ ಅಧ್ಯಯನ ಪೀಠಗಳು ಆರಂಭವಾಗಿವೆ. ಹಸಿವಿನಿಂದ ಅಲೆದಾಡಿದ ಬೀದಿಗಳಲ್ಲಿ ಅವರ ಪ್ರತಿಭೆಗಳು ನಿಂತಿವೆ. ರಾಜ್ಯ ಪರ ರಾಜ್ಯಗಳಲ್ಲಿ ಅಣ್ಣಾಭಾವು ಸಾಠೆಯವರ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿವೆ. ಹಾಗಾಗಿ ಪ್ರತಿಯೊಬ್ಬರು ಶಿಕ್ಷಣ ಪಡೆಯಬೇಕು, ಶಿಕ್ಷಾವಂತರಾಗುವಂತೆ ತಿಳಿ ಹೇಳಬೇಕು ಎಂದರು. ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಹಳ್ಳಿಖೇಡ್ ಅವರು ಮಾತನಾಡಿ, ನಮ್ಮ ಸಮಿತಿ ವತಿಯಿಂದ ಇದು ಮೊದಲ ಕಾರ್ಯಕ್ರಮವಾಗಿದೆ. ನಮ್ಮ ಸಮಿತಿ ಕೇವಲ ಜಯಂತಿ ಕಾರ್ಯಕ್ರಮಗಳಿಗೆ ಸೀಮಿತವಿರುವುದಿಲ್ಲ. ದೀನದಲಿತರ ಪರ ಧ್ವನಿ ಎತ್ತುತ್ತೇವೆ. ಅನ್ಯಾಯವಾದರೆ ಪರ ನಿಂತು ನ್ಯಾಯ ದೊರಕಿಸುವ ಪ್ರಯತ್ನ ಮಾಡುತ್ತೇವೆ. ನಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಎಂದರು. ಜಿಲ್ಲಾಧ್ಯಕ್ಷರಾದ ಸಂಜೀವ್ ಕುಮಾರ್ ಉಜನಿಯವರು ಮಾತನಾಡಿದರು. ರಾಜ್ಯ ಉಪಾಧ್ಯಕ್ಷರಾದ ಅನಿಲ್ ಕುಮಾರ್ ಕೌಟಂ, ರಾಜ್ಯ ಕಾನೂನು ಸಲಹೆಗಾರರಾದ ಅಣ್ಣಾರಾವ್ ಪುರುಷೋತ್ತಮ್, ವಿಭಾಗೀಯ ಅಧ್ಯಕ್ಷರಾದ ಕಲಬುರಗಿಯ ಸಂಜೀವ್ ಕುಮಾರ್ ಡಾಕುಳ್ಗಿ, ಕಲಬುರಗಿಯ ಪ್ರಧಾನ ಕಾರ್ಯದರ್ಶಿ ಪುಂಡಲೀಕ್ ಬಸವಂತಪುರೆ, ಜಿಲ್ಲಾ ಅಲ್ಪಸಂಖ್ಯಾತ ಅಧ್ಯಕ್ಷರು ರಫೀಕ್ ಕಂದಗೋಳ್, ಜಿಲ್ಲಾ ಉಪಾಧ್ಯಕ್ಷರು ರಮಾಕಾಂತ್ ಸೂರ್ಯವಂಶಿ, ಜಿಲ್ಲಾ ಕಾರ್ಯದರ್ಶಿ ಸಿಮೋನ್ ಲಿಂಗಲ್ ದಲಿಕರ್, ತಾಲೂಕು ಅಧ್ಯಕ್ಷರಾದ ಲಖನ್ ಲಾದೇಕರ್, ತಾಲೂಕು ಅಧ್ಯಕ್ಷರಾದ ಚಿಂಚೋಳಿ ಪ್ರಮೋದ ಬಸವಂತಪುರ್, ಜಿಲ್ಲಾ ಸಲಹೆಗಾರ ಮಾರುತಿ ಬೆಲ್ದಾಳ್, ಸ್ವಾಮಿದಾಸ್ ರಾಜಗಿರಿ, ಕಾರ್ಮಿಕ ವಿಭಾಗ ಉದಯಕುಮಾರ್, ತಾಲೂಕು ಉಪಾಧ್ಯಕ್ಷರಾದ ಔರಾದ್ನ ಜರ್ಡಸನ್ ಕೌಟ, ಶಿವರಾಜ್ ಸೇರಿದಂತೆ ಇತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ರಾಜ್ಯ ಯುವ ಘಟಕದ ಅಧ್ಯಕ್ಷನು ಆದ. ಅದರಲ್ಲಿ ಎಲ್ಲರೂ ನನ್ನ ಕಾಲ ಹಾಕಿ ತುಳಿಬೇಕೆ, ಹಿಂದೆ ಹಾಕ್ಬೇಕೆ ಅಂದ್ರು. ಅವಾಗ ನನ್ನ ಸ್ನೇಹಿತರೆಲ್ಲ ಹೇಳಿದ್ರು, ಯಾಕ್ರಿ ಎರಡ್ ಸಾವಿರ ಹದಿನೆಂಟು ಹದಿನೆಂಟರಾಗ ನೀವು ದಲಿತ ರಕ್ಷಣಾ ಹೋರಾಟ ಸಮಿತಿ ಮಾಡಿ, ಅದು ನನ್ನ ತಲೆಗೆ ಇರ್ಲಿಲ್ಲ. ಹಾ, ಇದು ಹೇಳೋದು ಕರೆಕ್ಟ್ ಅದ, ಯಾಕೆ ನಾನು ಹೋಗಿ ಬರ್ತಾ ಇಮಿಡಿಯೇಟ್ ಆಗಿ ಐ ಬಿದ ಮೀಟಿಂಗ್ ಕರೆದು ಎಲ್ರು ಬಂದ್ರು. ಮೀಟಿಂಗ್ದಾಗ ಎಲ್ರು ಸಹಕಾರ ಮಾಡಿದ್ರು, ಎಲ್ರು ಪದಾಧಿಕಾರಿ ಆಯ್ಕೆ ಮಾಡಿದ್ರು. ಮತ್ ಎರಡ್ ಮೂರ್ ದಿನದಾಗೆ ಈ ನಮ್ಮ ಸಂಘಟನೆಯಿಂದ ಒಂದು ಅಣ್ಣಾಭಾವು ಸಾಠೆ ಅವ್ರ ಜಯಂತಿ ಯಾಕೆ ಮಾಡಬಾರ್ದು, ಈ ತಿಂಗಳದಾಗ ಅದ ಯಾವಾಗ ಮಾಡ್ಬೇಕಂತ ಮೀಟಿಂಗ್ ಕರೆದಾಗ ಮೂವತ್ತನೇ ತಾರೀಕು ಮಾಡ್ಬೇಕಂತ ಅದನ್ನು ಹೇಳಿದ್ರು ನನಗೆ. ಪ್ರಮೋದ್ ಅವ್ರಿಗೆ ಮಾತಾಡದ್ನ, ತಾಲೂಕಾ ಚಿಂಚೋಳಿ ಅಧ್ಯಕ್ಷರಿಗೆ, ಅಧ್ಯಕ್ಷರೇ ನಾವು ರೆಡಿ ಇದ್ದೇವೆ ಅಂತ ಹೇಳಿದ್ರು ಅವ್ರು. ಒಂದ್ಯಾಗ ಎರಡು ಕ್ರೂಸರ್ ತರ್ತಾ ಅಂದ್ರು. ಅವಾಗ ಮತ್ ನನಗೆ ಬಲ ಬಂತು. ಆಮೇಲೆ ಅಣ್ಣಾಪುರ ಪುರುಷೋತ್ತಮ ಅವ್ರಿಗೆ ಹೇಳ್ದ, ನಮ್ಮ ಜಿಲ್ಲಾಧ್ಯಕ್ಷರಾದಂತ ಸಂಜು ಉಂಜಿನಿ ಅವ್ರು, ಅವ್ರು ನನಗಿಂತ ಮೊದಲು ಮೊದಲು ಬಂದು ಅಧ್ಯಕ್ಷರಿಂದ ಯಾವಾಗ ಬಿ ಬೀದರ್ದಾಗ ಎಲ್ಲ ಪ್ರತಿಯೊಂದು ಕೆಲ್ಸಕ್ಕೆ ನಾ ಮುಂದ ಮುಂದಾಳತ್ವ ವಹಿಸ್ಕೊಂಡ್ ನಾ ಕೆಲಸ ಮಾಡ್ತೀನಿ ಅಂತಾರೆ. ಅವ್ರು ನನಗೆ ಧೈರ್ಯ ಕೊಟ್ರು. ಆಮೇಲೆ ನಮ್ದು ಆ, ರಮಾಕಾಂತ್ ಅವರು ಜಿಲ್ಲಾ ಉಪಾಧ್ಯಕ್ಷರು, ಅವರು ಸಹ ಅಧ್ಯಕ್ಷರೇ ಯಾವಾಗ ಬಿ ನಿಮ್ ಸರಿ, ರಮೇಶ್ ಕಟ್ಟಿ ಅವ್ರು ಯಾವಾಗ ಬಿ ನಿಮ್ ಸರಿ, ಆಮೇಲೆ ಸಂಜು ಡಾಕುಲ್ಗಿ ಅವ್ರ ಯಾವಾಗ ಬಿ ನಿಮ್ ಹೆಜ್ಜೆಗೆ ಹೆಜ್ಜೆ ಆಗಿರ್ತಾರಿ ಅಂತೇಳಿ ನಮ್ಗೆ ಹೇಳಿದ್ರು. ಆವಾಗ ನಮಗ್ ಶಕ್ತಿ ಬಂತು. ಹೀಗಾಗಿ ತಾವೆಲ್ಲರೂ ಏನ್ ಸಹಕಾರ ಕೊಟ್ಟಿದ್ದೀರಿ, ದಲಿತ ರಕ್ಷಣಾ ಹೋರಾಟ ಸಮಿತಿ ಒಂದು ಬೆಳೆಕ ಉದಯ ಆಗಿದೆ. ಮುಂದೆ ನಾವು ಜಯಂತಿ ಅಷ್ಟೇ ಸೀಮಿತರಲ್ಲ, ಮಹಾಪುರುಷರನ್ನು ನಾವು ಗೌರವಿಸುತ್ತಾ ಅವರ ಜಯಂತಿ ಮಾಡುತ್ತಾ ಮುಂದೆ ನಾವು ಹೋರಾಟಗಳು ಸುಮಾರು ಹೋರಾಟಗಳವ ಬೀದರ್ ಜಿಲ್ಲೆ ಒಳಗ ನೊಂದು ಬೆಂದವ್ರು ದಲಿತರದು ಧ್ವನಿ ಇಲ್ದವ್ರಿಗೆ ಧ್ವನಿ ಕೊಡುವಂತ ನಾವು ಕೆಲಸ ಮಾಡೋಣ. ನಾವು ಬೀದಿಗಿಳಿದು ಹೋರಾಟ ಮಾಡಿ ಒಂದು ನಮ್ಗ್ ಯಾರು ನಂಬ್ಕೊಂಡ್ ಬರ್ತಾರೋ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ. ನೀವೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ಈ ಮೂಲಕ ನಾನು ಹೇಳ್ತೇನೆ. ಇವತ್ತೇನ್ ಬಂದ್ ನನಗೆಲ್ಲ ಸಹಕಾರ ಕೊಟ್ಟಿದ್ದೀರಿ, ತಮ್ಮೆಲ್ರಿಗೂ ಮನದಿಂದ ನಾನು ಕೈ ಮುಗಿದು ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ. ನನ್ನ ಜೊತೆ ಇದೇ ರೀತಿ ನನಗೆ ಬೆಳೆಸ್ಬೇಕಂತ ಹೇಳಿ ನನಗೆ ಆಡ್ಲಕ್ ಒಂದ್ ಎರಡು ಮಾತಾಡ್ಲಕ್ ಅವಕಾಶ ಕೊಟ್ಟಿಗೆ ತಮ್ಮೆಲ್ರಿಗೂ ವಂದಿಸುತ್ತಾ.
ಪ್ರತಿ ವರ್ಷ ಅಣ್ಣಾಭಾವು ಸಾಠೆ ಅವ್ರ ಜಯಂತಿ ಹಳ್ಳಿಗಳದಾಗ ಆಗ್ತಿತ್ತು, ತಾಲೂಕಾ ಹೋಬಳಿಗಳಲ್ಲಿ ಆಗ್ತಿತ್ತು. ಅಣ್ಣವ್ರ ಮಾರ್ಗದರ್ಶನ ಮೇರೆಗೆ ಬೀದರ್ ಜಿಲ್ಲೆನಲ್ಲಿ ಹೆಡ್ ಕ್ವಾರ್ಟರ್ ಪ್ರಥಮವಾಗಿ ತಂದು ಅಣ್ಣಾಭಾವು ಸಾಠೆ ಯಾರು ಅಂತ ತೋರಿಸಿದ್ದು ಕರ್ನಾಟಕ ಮಾದಿಗ ವೆಲ್ಫೇರ್ ಅಸೋಸಿಯೇಷನ್. ಅದು ಅಣ್ಣವ್ರ ಒಂದು ಸಹಕಾರದಿಂದ ಬೀದರ್ ಹೆಡ್ ಕ್ವಾರ್ಟರ್ನಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಣ್ಣಾಭಾವು ಸಾಠೆ ಯಾರು, ನಮ್ಮ ಸಮಾಜದಲ್ಲಿ ತುಳಿತಕ್ಕೊಳಗಂತ ಸಮುದಾಯ ಎತ್ತಿ ಹಿಡಿದು ಹಕ್ಕುಗಳನ್ನು ಒದಗಿಸಿಕೊಡ್ತಕ್ಕಂಥ ಒಂದು ಧೀಮಂತ ನಾಯಕರದು ಆ, ಬಗ್ಗೆ ವಿಚಾರ ವಿಮರ್ಶೆಗಳು ಅನೇಕ ರೀ ಆ, ಅತಿಥಿಗಳು ಗಣ್ಯ ಅತಿಥಿಗಳಿಗೆ ಕರ್ಕೊಂಡು ಬಂದು ನಮ್ಮ ಜಿಲ್ಲೆಯಲ್ಲಿ ಹೆಡ್ ಕ್ವಾರ್ಟರ್ನಲ್ಲಿ ಸಾಠೆಯವ್ರ ಕಾರ್ಯಕ್ರಮ ಮಾಡೀವಿ. ಇವತ್ತು ಇಂಡೋರ್ನಲ್ಲಿ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರಕಾಶ್ ಹಳ್ಳಿಖೇಡ ಅವರು. ಇದಕ್ಕೂ ಮುಖ್ಯ ಕಾರಣ ಅದ, ಅವರು ದಲಿತ ವಿಮೋಚನೆ ಸೇನೆಯಲ್ಲಿ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿದ್ದರು. ಅದು ಹಠ ಅಂದ್ರ ಹೆಂಗ್ ಹೊಂಟದ ಅಂತಂದ್ರ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಅಂಬಿ.